ಆ ಸ್ಥಳದಲ್ಲಿ ಅನೇಕ ನಿವಾಸಗಳಿವೆ.
ಅನೇಕ ನಿವಾಸಗಳಿವೆ. ಆಗಿಲ್ಲದ ಪಕ್ಷದಲ್ಲಿ ನಿಮಗೆ ತಿಳಿಸುತ್ತಿದ್ದೆ.
ಆಗಿಲ್ಲದ ಪಕ್ಷದಲ್ಲಿ ನಿಮಗೆ ತಿಳಿಸುತ್ತಿದ್ದೆ.
ನಾನು ಹೋಗಿ ನಿಮಗೆ ಸ್ಥಳವನ್ನು
ನಾನು ಹೋಗಿ ನಿಮಗೆ ಸ್ಥಳವನ್ನು
ಅಣಿಗೊಳಿಸುತ್ತೇನೆ.
ಅಣಿಗೊಳಿಸುತ್ತೇನೆ. ನಂತರ
ಅಣಿಗೊಳಿಸಿದ ಬಳಿಕ ಹಿಂದಿರುಗಿ ಬಂದು
ಅನುಗೊಳಿಸಿದ ಬಳಿಕ ಹಿಂತಿರುಗಿ ಬಂದು ನಿಮ್ಮನ್ನು ಕರೆದೊಯ್ಯುತ್ತೇನೆ.
ನಿಮ್ಮನ್ನು ಕರೆದೊಯ್ಯುತ್ತೇನೆ. ನಾನಿರುವೆಡೆಯಲ್ಲಿ ನೀವು ಇರಬೇಕು.
ನಾನಿರುವೆಡೆಯಲ್ಲಿಯೇ ನೀವು ಇರಬೇಕು. Praise the Lord. Hallelujah, hallelujah. ನೋಡಿ, ನಮ್ಮನ್ನು ಬಹಳವಾಗಿ ಪ್ರೀತಿಸುವ, ಈ ಲೋಕದಲ್ಲಿ ಎಲ್ಲರಿಗಿಂತಲೂ ಹೆಚ್ಚಾಗಿ ಪ್ರೀತಿಸುವ, ನಮ್ಮ ಮರಣ ಹೊಂದದ ಮೇಲೂ ಕೂಡ ನಾವು ಜೀವಂತವಾಗಿರ್ಬೇಕಾದ್ರೆ ತಂದೆ ತಾಯಿಗಳು ಪ್ರೀತಿ ಮಾಡ್ತಾರೆ, ಬಂಧು ಬಳಗದವರು ಪ್ರೀತಿ ಮಾಡ್ತಾರೆ, ಸಹೋದರ ಸಹೋದರಿಯರು ಪ್ರೀತಿ ಮಾಡ್ತಾರೆ. ಆದ್ರೆ ನಾವು ಮರಣ ಹೊಂದಿದ ಮೇಲೂ ನಮ್ಮನ್ನು ಪ್ರೀತಿ ಮಾಡುವ ದೇವರು ಪ್ರಭು ಯೇಸು ಕ್ರಿಸ್ತರು. Hallelujah, hallelujah, hallelujah. ನಮಗೆಲ್ಲ ಗೊತ್ತಿದೆ, ಪ್ರಭು ಯೇಸು ಕ್ರಿಸ್ತರು ಪರಲೋಕದಲ್ಲಿ ಇದ್ದಾರೆ ಅಲ್ವಾ? Praise the Lord. ಹೌದಾ? ಇದಾರಾ? ಪರಲೋಕದಲ್ಲಿ ಇದಾರಾ? ಪರಲೋಕ ಅಂದ್ರೆ ಏನು? ಪರಲೋಕ ಅಂದ್ರೆ ಏನು? Praise the Lord. ನಾವೆಲ್ಲರೂ ಮರಣ ಹೊಂದಿದ ಮೇಲೆ ಎರಡು ಜಾಗಗಳಿಗೆ ನಾವು ಆಯ್ಕೆ ಆಗ್ತೀವಿ. ಎರಡು ಜಾಗಗಳಿಗೆ. ಒಂದು ಪರಲೋಕಕ್ಕೆ ಆಯ್ಕೆ ಆಗ್ತೀವಿ, ಇಲ್ಲ ಅಂತ ಹೇಳಿದ್ರೆ ನರಕಕ್ಕೆ ಆಯ್ಕೆ ಆಗ್ತೀವಿ. ಒಂದು ಪರಲೋಕಕ್ಕೆ ಆಯ್ಕೆ ಆಗ್ತೀವಿ, ಪರಲೋಕಕ್ಕೆ ಹೋಗ್ತೀವಿ, ಇಲ್ಲ ಅಂತ ಹೇಳಿದ್ರೆ ನರಕಕ್ಕೆ ಹೋಗ್ತೀವಿ. ಆದರೆ ಆ ಎರಡು ಜಾಗಕ್ಕೆ ಹೋಗಲಿಕ್ಕೆ ಸಿದ್ಧತೆ ಎಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ ಅದು ಭೂಲೋಕದಲ್ಲಿ. ಅದು ನಾವು ಜೀವಂತವಾಗಿರುವಾಗ ಮಾತ್ರ. Praise the Lord. Hallelujah, hallelujah. ಪರಲೋಕ ಅಂತ ಹೇಳಿದ್ರೆ ದೇವರು ವಾಸಿಸುವ ಸ್ಥಳ, ದೇವರು ವಾಸಿಸುವ ಸ್ಥಳ, ಅಭಿಷೇಕದ ಸ್ಥಳ. ಅದು ಪರಲೋಕ ಅಭಿಷೇಕದ ಸ್ಥಳ. ಈ ಭೂಲೋಕದ ಹಾಗೆ ಅಲ್ಲ, ಅದೊಂದು ಅಭಿಷೇಕದ ಸ್ಥಳ, ದೇವರ ಪರಿಶುದ್ಧವಾದ ಸ್ಥಳ, ದೇವರಿಗೆ 24 ಗಂಟೆಗಳು ಆರಾಧನೆ ಮಾಡುವಂತ ಸ್ಥಳ. ಪ್ರಕಟಣೆ ಪುಸ್ತಕ 19ನೇ ಅಧ್ಯಾಯ ವಾಕ್ಯ 1ರಲ್ಲಿ ನಾವು ನೋಡ್ತೀವಿ, ಸೆರಾಫಿ ದೇವದೂತರುಗಳು ದೇವರನ್ನು ಹಲ್ಲೆಲೂಯಾ, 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 ಹಲ್ಲೆಲೂಯಾ ಎಂದು ಸ್ತುತಿ ಮಾಡುವಂತಹ ಸ್ಥಳ. Praise the Lord. Hallelujah. ನೋಡಿ, ಕೆಲವು ಬಾರಿ ನಮ್ಮನ್ನು ನೋಡಿದಾಗ ಕೆಲವು ನಾವು ಹಲ್ಲೆಲೂಯಾ ಹೇಳ್ಬೇಕಾದ್ರೆ ಕೆಲವು ಜನ ಕಿಂಡಲ್ ಮಾಡ್ತಾರೆ, ನೋಡಿದೀರಾ? ಕಿಂಡಲ್ ಮಾಡ್ತಾರೆ, ನೋಡಿದೀರಾ? ಏ என்னடா அல்லேலூயா பாடுறான் போறான், அல்லேலூயா பாடுறான் போறான் ಹೇಳ್ತಾರ. ಒಂದು ತಿಳ್ಕೊಳ್ಳಿ, ಅಲ್ಲೇಲೂಯ ಎಂಬ ಪದಕ್ಕೆ ಯಾರು ವಿರುದ್ಧವಾಗಿ ಜೀವಿಸ್ತಾರೋ, ಯಾರು ಅದನ್ನ ಅಪಹೇಳನ ಮಾಡ್ತಾರೋ, ಅವಹೇಳನ ಮಾಡ್ತಾರೋ, ಆಗ ತಿಳ್ಕೊಳ್ಳಿ, ಅವರು ಪರಲೋಕಕ್ಕೆ ವಿರುದ್ಧವಾಗಿದ್ದಾರೆ. ಏಕೆ ಅಂತ ಹೇಳಿದ್ರೆ ನೋಡಿ, ಇಡೀ ಲೋಕದಲ್ಲಿ ಎಷ್ಟೋ ಭಾಷೆಗಳಿದೆ, ಎಷ್ಟೋ ವಿಧ ವಿಧವಾದ ಭಾಷೆಗಳನ್ನು ನಾವು ನೋಡ್ತೀವಿ. ಆದ್ರೆ ಇಡೀ ಭೂಮಿಯಲ್ಲಿ ದೇವರನ್ನು ಸ್ತುತಿಸುವ ಪರಲೋಕದ ಒಂದೇ ಭಾಷೆ ಇಡೀ ಭೂಮಿಯನ್ನು ಆವರಿಸಿಕೊಂಡಿದೆ. ಇಡೀ ಭೂಮಿಯನ್ನ ನೀವು ಯಾವುದೇ ಭಾಷೆಯಲ್ಲಿ ಕೇಳಿ, ಕೇಳಿ, ಇಂಗ್ಲಿಷಲ್ಲಿ ಕೇಳಿ, ಕನ್ನಡದಲ್ಲಿ ಕೇಳಿ, ಮಲಯಾಳಂ ಕೇಳಿ, ಉರ್ದು ಕೇಳಿ, ಮತ್ತೆ ಬೇರೆ ಬೇರೆ ಭಾಷೆಗಳಲ್ಲಿ ದೇವರನ್ನ ಮಹಿಮೆ ಪಡಿಸುವಂತ ಒಂದೇ ಒಂದು ವಾಕ್ಯ ಅಂತ ಹೇಳಿದ್ರೆ ಅದು ಪರಲೋಕದ ವಾಕ್ಯ. ಅದು ಅಲ್ಲೇ. Praise the Lord. Hallelujah, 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 hallelujah. ಯೇಸುವೇ ಸ್ತೋತ್ರ, ಯೇಸುವೇ ವಂದನೆ, ಯೇಸುವೇ ಆರಾಧನೆ, ಯೇಸುವೇ ಮಹಿಮೆ. ಹಲ್ಲೆಲೂಯಾ. ಸ್ವರವೆತ್ತಿ ಹೇಳಿ ಹಲ್ಲೆಲೂಯಾ, ಹಲ್ಲೆಲೂಯಾ. ಸುಮಾರು ವರ್ಷಗಳ ಹಿಂದೆ ನಾನೊಂದು ಚನ್ನಪಟ್ಟಣದಲ್ಲಿ ಒಂದು ಧ್ಯಾನ ಕೂಟ ಇತ್ತು. ಮೋಸ್ಟ್ಲಿ ನಾವು ಹೋಗಿದ್ದು ಅನ್ಕೊಳ್ತೀನಿ ನೀವು. ಒಬ್ಬ ವ್ಯಕ್ತಿ ಬಸವನಪುರದಿಂದ ಒಬ್ಬ ಚಿಕ್ಕ ಯುವಕ, ಸರಿ ಸುಮಾರು ಒಂದು 28-29 ವಯಸ್ಸುಳ್ಳಂಥ ಯುವಕ. ಆ ಯುವಕನಿಗೆ ಇದ್ದಕ್ಕಿದ್ದ ಹಾಗೆ ಜ್ವರ ಬಂದಿದೆ. ಜ್ವರ ಬಂದಮೇಲೆ ಈ ಗಂಟಲು ಫುಲ್ ಬ್ಲಾಕ್ ಆಗಿದೆ, ಮಾತಾಡ್ಲಿಕ್ಕಾಗಲ್ಲ, ಸ್ವರನೇ ಬರ್ತಾ ಇಲ್ಲ. ಎಷ್ಟೇ ಮಾತಾಡ್ಸಿದ್ರು ಮಾತಾಡಕ್ಕಾಗ್ತಾ ಇಲ್ಲ, ಜ್ವರ ಬಂದಿದೆ. ಡಾಕ್ಟ್ರು ಆತನಿಗೆ ಹೇಳಿದ್ದಾರೆ, ನೀವು ಇವನ್ನ ಮನೆಗೆ ಕರ್ಕೊಂಡೋಗಿ, ಇನ್ನ ಅವನಿಗೆ ವಾಯ್ಸ್ ಬರೋದಿಲ್ಲ, ಎಲ್ಲ ಹೋಗಿದೆ, ಎಲ್ಲ ಹೋಗಿದೆ, ಗೊತ್ತಿಲ್ಲ ಏನಾಯ್ತು ಅಂತ ಗೊತ್ತಿಲ್ಲ. ಆದ್ರೆ ಡಾಕ್ಟ್ರು ಬನ್ನೇರುಘಟ್ಟ ರೋಡಲ್ಲಿರುವಂಥ ಅಪೋಲೋ ಹಾಸ್ಪಿಟಲ್ ಇರುವಂಥ ಡಾಕ್ಟ್ರು ಅವನ್ನ ಕಳಿಸ್ಕೊಟ್ಟಿದ್ದಾರೆ. ಅವತ್ತು ಅಲ್ಲಿ ಧ್ಯಾನ ಕೂಟ ನಡೀತಾ ಇತ್ತು. ಅವತ್ತು ನಾನು ಅಲ್ಲಿದ್ದೆ. ಆ ದಿನ ಆ ವ್ಯಕ್ತಿಯನ್ನ ಕರ್ಕೊಂಡು ಬಂದ್ರು, ಅಲ್ಲಿ ಬ್ರದರ್ನ ಮಾತಾಡ್ಸಿದ್ರು. ಎಲ್ಲ ಆದ್ಮೇಲೆ ಸರಿ ಧ್ಯಾನ ಕೂಟ ಕುತ್ಕೊಳ್ಳೋಕೆ ಹೇಳಿ ಅಂತ ಹೇಳಿದ್ರು. ಅವನ್ನ ಕೂರಿಸಿದ್ರು. ಯಾಕಂದ್ರೆ ಅವನಿಗೆ ಸ್ಟ್ರೋಕ್ ಹೊಡೆದಿತ್ತು, ರೈಟ್ ಸೈಡ್ ಸ್ಟ್ರೋಕ್ ಹೊಡೆದಿತ್ತು. ಟೋಪಿ ಹಾಕಿದ್ರು, ಗ್ಲೌಸ್ ಹಾಕಿದ್ರು, ಕಾಲಿಗೂ ಗ್ಲೌಸ್ ಹಾಕಿದ್ರು, ಕೈಗೆಲ್ಲ ಗ್ಲೌಸ್ ಹಾಕಿದ್ರು, ಮಪ್ಳೆರೆಲ್ಲ ಸುತ್ತಿದ್ರು, ಸ್ವೆಟರ್ ಹಾಕಿದ್ರು, ಮೈ ಬಿಸಿ ಇಟ್ಟಿದ್ರು. ಊಟ ತಿನ್ನಿಸ್ಬೇಕಾದ್ರೆ ಅವ್ರ ತಾಯಿ ತಿನ್ನಿಸ್ತಾ ಇದ್ಲು, ಅವ್ರ ತಾಯಿ ತಿನ್ನಿಸ್ತಾ ಇದ್ಲು. Praise the Lord, hallelujah. ನೋಡಿ, ಅವಾಗ ಒಂದು ದಿನ ಭಾನುವಾರ ಸಂಜೆ ಪ್ರಾರಂಭ ಆಯ್ತು. ಸೋಮವಾರನೂ ಏನೂ ಆಗಿಲ್ಲ. ಮಂಗಳವಾರ ಒಂದು ಬಿಡುಗಡೆಯ ಆರಾಧನೆ ಇರುತ್ತೆ. ಅದಕ್ಕಿಂತ ಮುಂಚಿತವಾಗಿ ವಾಕ್ಯಗಳ ಮುಖಾಂತರ ಸಿದ್ಧತೆ ನಡೆಸ್ತಾ ಹೋಗ್ತಾರೆ, ಸಿದ್ಧತೆ ನಡೆಸ್ತಾ ಹೋಗ್ತಾರೆ. Praise the Lord. ಆ ವ್ಯಕ್ತಿ ಅಲ್ಲಿ ಕುಳಿತಿದ್ದ, ನಾನು ಆ ಕಡೆ ಮ್ಯೂಸಿಕ್ ಬಾರಿಸ್ತಾ ಇದ್ದೆ. ಅಲ್ಲಿ ಮಧ್ಯದಲ್ಲಿ ಬ್ರದರ್ಗೆ ಒಂದು ದರ್ಶನ ದೇವರು ತಿಳಿಸಿದ್ದಾರೆ, ಆ ವ್ಯಕ್ತಿಗೆ ಬಳಿಗೆ ಹೋಗು, ಆ ವ್ಯಕ್ತಿಯ ಬಳಿಗೆ ಹೋಗಿ ನೀವು ಪ್ರಾರ್ಥಿಸು, ನಾನೀಗ ಬಿಡುಗಡೆ ಕೊಡ್ತೀನಿ ಅಂತೇಳಿ. ಬ್ರದರ್ ಬಂದ್ರು, ಎಲ್ಲರನ್ನ ನಿಲ್ಲಿಸಿದ್ರು, ಮಧ್ಯದಲ್ಲಿ ಆ ವ್ಯಕ್ತಿ ನಿಲ್ಲಿಸಿದ್ರು. ನಾವು ವಿಡಿಯೋ ಮಾಡ್ದೋ. ಆ ವ್ಯಕ್ತಿನ ನಿಲ್ಲಿಸಿ ಸ್ತುತಿ ಮಾಡಕ್ ಹೇಳಿದ್ರು. ಎಲ್ಲರೂ ಅಲ್ಲಿದ್ದಂತ 60-70 ಜನ ಸ್ತುತಿ ಮಾಡಿದ್ರು. ಒಂದೇ ಒಂದು ಪದ, ಏನ್ ಬೇರೆ ಏನು ಹೇಳಿಲ್ಲ, hallelujah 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 ಅಂತ ಸ್ತುತಿ. ಎಲ್ಲರೂ ಇಡೀ ಆಲಯ ಪೂರ್ತಿ ಸ್ತುತಿ ಮಾಡ್ತಾ ಇದೆ. ಹಾಲೆಲೂಯಾ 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 ಸ್ವರವೆತ್ತಿ ಸ್ತುತಿ ಮಾಡ್ತಾ ಇದೆ. ಸ್ತುತಿ ಮಾಡ್ಬೇಕಾದ್ರೆ ಬ್ರದರು ಯೇಸು ನಾಮದಲ್ಲಿ ಸಂಪೂರ್ಣವಾಗಿ ಬಿಡುಗಡೆ ಹೊಂದಲಿ ಅಂತ ಹೇಳಿದ್ರು. ಆ ಹುಡುಗನಿಗೆ ಹೇಳಿದ್ರು, ಅಲ್ಲೆಲೂಯ ಹೇಳು ಅಂತ ಹೇಳಿದ್ರು. ಹೇಳಿದ ತಕ್ಷಣ ಆ ಹುಡುಗನ ಬಾಯಿ ತೆರೆಯಲ್ಪಡ್ತು. ಅಲ್ಲೇಲೂಯ ಅಂತ ಹೇಳ್ದ. Praise the Lord. Hallelujah, hallelujah. ನೋಡಿ, ಆ ಒಂದು ವಾಕ್ಯದಲ್ಲಿ ನಿಮ್ಮ ಇಡೀ ಕುಟುಂಬವೇ ಬದಲಾಗುತ್ತೆ, ಇಡೀ ಕುಟುಂಬದ ವಾತಾವರಣವೇ ಬದಲಾಗುತ್ತೆ, ಇಡೀ ಕುಟುಂಬದ ಚಿತ್ರಣವೇ ಬದಲಾಗುತ್ತೆ. Praise the Lord. Hallelujah, hallelujah. ನೀವು ಒಂಟಿಯಾಗಿರ್ಬೇಕಾದ್ರೆ ನೀವು ಸ್ತುತಿ ಮಾಡಿ, hallelujah, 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 hallelujah ಅಂತೇಳಿ ಸ್ವರವೆತ್ತಿ ಸ್ತುತಿ ಮಾಡಿ. ಕುಟುಂಬದಲ್ಲಿ ನೀವು ಸ್ತುತಿ ಮಾಡಬೇಕಾದ್ರೆ ಕುಟುಂಬದಲ್ಲಿರುವ ಸದಸ್ಯರು ಸುತ್ತಲೂ ಹಾಗೆ ನಿಂತ್ಕೊಳ್ಳಿ, ಎರಡು ಕರಗಳನ್ನು ಪರಲೋಕದ ಕಡೆ ಎತ್ತಿ ಸ್ತುತಿ ಮಾಡಿ. ಬೇರೆ ಏನು ಮಾಡಬೇಡಿ, ಒಂದೇ ಒಂದು ಹಾಲೆಲೂಯ, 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 ಹಾಲೆಲೂಯ. ಸಾಧ್ಯವಾದ ಮಟ್ಟಿಗೆ ಎಷ್ಟು ಸ್ತುತಿ ಮಾಡ್ತೀರೋ ಅಷ್ಟು ಬಿಡುಗಡೆಯನ್ನ ನೀವು ಪಡ್ಕೊಳ್ತೀರಾ. Praise the Lord. Hallelujah, hallelujah. ಈ ಅಲ್ಲೇಲೂಯ ಎಂಬ ಪದ ಇದೆಯಲ್ಲ, ಇದು ವ್ಯಕ್ತಿಯನ್ನ, ಆ ಸ್ಥಿತಿಯನ್ನ, ಪರಿಸ್ಥಿತಿಯನ್ನ ಬದಲಾಯಿಸುತ್ತೆ. Praise the Lord. Hallelujah, hallelujah. ನಮ್ಮ ತಂಡದಲ್ಲಿರುವ ಜೊತೆಲಿ ಬರುವಂತ ಒಬ್ಬ ಬ್ರದರು ಹೀಗೆ ಕುಟುಂಬದಲ್ಲಿ ಸಮಸ್ಯೆಗಳೆಲ್ಲ ಆಗಿ ಕೊನೆಗೆ ಸಾಲ ಜಾಸ್ತಿಯಾಗಿ ಇನ್ನೇನು ಮರಣ ಹೊಂದಬೇಕು. ಆತನ ಆಲೋಚನೆ ಒಂದೇ, ಮರಣ ಹೊಂದಬೇಕು. ಮರಣ ಹೊಂದಬೇಕಾದ್ರೆ ಎಲ್ಲೋ ಒಂದ್ ಕಡೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಆತನಿಗೆ ಕಿವಿಲಿ ಕೇಳಿಸ್ಕೊಂಡಿದೆ, ಯಾರೋ ಅಲ್ಲಿ ಸ್ತುತಿ ಮಾಡ್ತಾ ಇದ್ರು, hallelujah, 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 hallelujah ಅಂತ ಹೇಳಿ ಸ್ತುತಿ ಮಾಡ್ತಾ ಇದ್ರು. ಆ ಬ್ರದರ್ ಹೋಗ್ಬೇಕಾದ್ರೆ ಕೇಳಿಸ್ಕೊಂಡ್ರು ಅಷ್ಟೇನೆ, ಜಸ್ಟ್ ಆ ಒಂದು ಪದವನ್ನ ಕೇಳಿಸ್ಕೊಂಡ್ರು, hallelujah, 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 hallelujah. ಆ ಮನುಷ್ಯ ಹೋಗ್ತಾ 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 ಮನಸ್ಸಿನಲ್ಲಿಯೇ ಬಸ್ಸಲ್ಲಿ ಕುತ್ಕೊಂಡು hallelujah, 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 hallelujah. ಆ ಪ್ರಯಾಣ ಮುಗಿಸುವ ತನಕ ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ ಅಂತ ಆ ಒಂದು ಪದವನ್ನ ಸ್ತುತಿ ಮಾಡಿ, ಸ್ತುತಿ ಮಾಡಿ, ಸ್ತುತಿ ಮಾಡಿ ಆ ಬಸ್ಸನ್ನ ಇಳಿಬೇಕಾದ್ರೆ ಆತನ ಆ ಆತ್ಮಹತ್ಯೆ ಮಾಡಿಕೊಳ್ಳಬೇಕಾದ ಮನಸ್ಸು ಸಂಪೂರ್ಣವಾಗಿ ಬದಲಾಗುತ್ತೆ. Praise the Lord. Hallelujah. ಆತನಿಗೆ ಬಂದದ್ದು ಒಂದೇ ಒಂದು ಆಲೋಚನೆ, ನನ್ನ ಯೇಸು ನನ್ನನ್ನ ಪ್ರೀತಿಸ್ತಾರೆ. Praise the Lord. Hallelujah. ಈ ಲೋಕದಲ್ಲಿ ನಮ್ಮನ್ನ ಯಾರು ಪ್ರೀತಿ ಮಾಡಿದ್ರು ಸರಿನೇ, ಪ್ರೀತಿ ಮಾಡದೆ ಹೋದ್ರೂ ಸರಿನೇ, ಯಾರು ಇಷ್ಟಪಟ್ಟರು ಸರಿನೇ, ಇಷ್ಟಪಡದೆ ಹೋದ್ರೂ ಸರಿನೇ, ಅವರು ನಮ್ಮನ್ನ ಪ್ರೀತಿ ಮಾಡಿದ್ರೆ ಅದೊಂದೇ ಸಾಕು. ಹಲ್ಲೆಲೂಯಾ.